ಓಂ ಶ್ರೀ ಗುರುಭ್ಯೋ ನಮಃ. ವಿದ್ಯಾ ಸರಸ್ವತಿ ಕಲ್ಲಿನ ಮೇಲೆ ಕುಳಿತಿರಲು ಕಾರಣವೇನು ಮತ್ತು ರಹಸ್ಯವೇನು? ನಂಬಿಕೆ. ವಿದ್ಯೆ ಎಂದರೆ ಸ್ಥಿರ. ಯಾರೂ ವಿದ್ಯೆಯನ್ನು ಕಿತ್ತುಕೊಳ್ಳಲು ಸಾಧ್ಯವಾಗದು. ಲಕ್ಷ್ಮಿ ಚಂಚಲೆ, ಇಂದು ನಮ್ಮ ಬಳಿ ಇರಬಹುದು, ನಾಳೆ ಬೇರೆಯವರ ಬಳಿಗೆ ಧಾವಿಸಬಹುದು. ವಿದ್ಯೆ ಮಾತ್ರ ಎಂದಿಗೂ ನಮ್ಮಿಂದ ದೂರವಾಗುವುದಿಲ್ಲ. ಇನ್ನು ವೈಜ್ಞಾನಿಕತೆ. ಕಲ್ಲಿನ ಮೇಲೆ ಕುಳಿತ ಮೂರ್ತಿಗೆ ಸುಲಭವಾಗಿ ಹಾರಹಾಕಲು ಸಾಧ್ಯವಿಲ್ಲ. ತಾವರೆ ಹೂವಿನ ಮೇಲೆ ಕುಳಿತಿರುವ ಲಕ್ಷ್ಮಿಯನ್ನು ಸುಲಭವಾಗಿ ಎತ್ತಿ ಬಿಸಾಡಬಹುದು. ವಿದ್ಯೆ ಮನಸ್ಸಿನಲ್ಲಿ ಅಡಗಿ ಕುಳಿತಿರುವ ಸಂಪತ್ತು, ಬೇರೆಯವರಿಂದ ಕದಿಯಲ್ಪಡಲು ಸಾಧ್ಯವಾಗುವುದಿಲ್ಲ. ವಿದ್ಯೆಯನ್ನು ಯಾರೊಬ್ಬರಿಂದಲೂ ಕಸಿದುಕೊಳ್ಳಲು ಸಾಧ್ಯವಾಗದು. ಇನ್ನು ವೈಚಾರಿಕತೆ. ಸರಸ್ವತಿ ಎಂದರೆ ವಿದ್ಯೆ. ಅಂತಹ ವಿದ್ಯೆಯನ್ನು ಸಕಾರಾತ್ಮಕವಾಗಿ ಕಲಿತು ಬಂದವನಿಗೆ ಜೀವನ ನಡೆಸಲು ಯಾವ ಭಯವೂ ಇರುವುದಿಲ್ಲ. ಅದೇ ರೀತಿ ವಿದ್ಯೆ ಎನ್ನುವುದು ವೈಚಾರಿಕತೆಗೆ ಮನುಷ್ಯನನ್ನು ಸನಿಹ ಮಾಡುತ್ತದೆ. ಸರ್ವೇ ಜನೋ ಸುಖಿನೋ ಭವಂತು.